ಅರ್ಜಿ ವಿಚಾರಣೆ ಆರಂಭ ಆಗಿದೆ. ನಟ ದರ್ಶನ್ ಪರ ವಕೀಲ ಸಿದ್ಧಾರ್ಥ ದವೆ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಂತ್ರಸ್ತನ ಶವ ಅಪಾರ್ಟ್ಮೆಂಟ್ ಬಳಿ ವಶಕ್ಕೆ ತೆಗೆದುಕೊಳ್ಳಲಾಗಿದೆ, ಜಾಮೀನು ರದ್ದಾಗಬೇಕು ಅಂತ ಹೇಳಿ ಸಿದ್ಧಾರ್ಥ್ ಲೂತ್ರಾ ಹೇಳ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ ಬಳಿ ಡೆಡ್ ಬಾಡಿ ಸಿಕ್ಕಿದೆ, ಹೀಗಾಗಿ ಜಾಮೀನು ರದ್ದಾಗಬೇಕು ಅನ್ನೋದು ಸಿದ್ಧಾರ್ಥ್ ಲೂತ್ರಾ ಅವರ ವಾದ. ಕಾರಣ, ಡೆಡ್ ಬಾಡಿ ಅಲ್ಲೇ ಸಿಕ್ಕಿದ್ರೆ ಅದು ಬೇರೆ, ಬಟ್ ಬೇರೆ ಕಡೆ ಎಸೆಯಲಾಗಿದೆ, ಮೋರಿಗೆ ಎಸೆಯಲಾಗಿದೆ ಅಂತ ಹೇಳಿದ್ರೆ ಅದು ಸಾಕ್ಷ್ಯನಾಶದ ಪ್ರಯತ್ನ ಅಲ್ವಾ ಅನ್ನುವ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ ಸಿದ್ಧಾರ್ಥ್ ಲೂತ್ರಾ. ಸೊ ಹೀಗಾಗಿ ಪ್ರಬಲವಾದ ವಾದವನ್ನ ಆರಂಭ ಮಾಡಿದ್ದಾರೆ ಲೂತ್ರಾ ಅವರು. ನಟ ದರ್ಶನ್ ಹಾಗೂ ಇತರ ಎಲ್ಲ ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನೋದು ಅವರ ವಾದ. ನೋಡಿ ಹೇಗೆ ವಾದ ಮತ್ತು ಪ್ರತಿವಾದ ಸಾಗ್ತಾ ಇದೆ ಅನ್ನೋದನ್ನ ನಿಮಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನು ನೀಡ್ತಾ ಹೋಗ್ತಾ ಇದ್ದೇವೆ. ನ್ಯಾಯಮೂರ್ತಿ ಪರ್ದಿವಾಲಾ ಹಾಗೂ ನ್ಯಾಯಮೂರ್ತಿ ಮಹದೇವನ್ ಅವರ ಪೀಠದಲ್ಲಿ ವಿಚಾರಣೆ ಆರಂಭ ಆಗಿದೆ. ಎಲ್ಲ 7 ಆರೋಪಿಗಳ ಬೇಲ್ ಕ್ಯಾನ್ಸಲ್ ಆಗಬೇಕಾ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೇಳಿದೆ. ಜೊತೆಗೆ ಯಾರು ಈ ಸೆಕ್ಯೂರಿಟಿ ಗಾರ್ಡ್ ಕೇವಲ್ ರಾಮ್ ಅಂತ ಕೇಳಿದ್ದಾರೆ. ಯಾಕೆಂದ್ರೆ ಆತನೇ ಇಲ್ಲಿ ದೂರುದಾರ. ಸುಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ನ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಲ್ಲಿ ದೂರುದಾರನಾಗಿದ್ದಾನೆ. ಅಪರಿಚಿತ ಶವ ಪತ್ತೆಯಾಗಿದೆ ಅನ್ನೋದನ್ನ ಕಲಾಸಿಪಾಳ್ಯ ಪೊಲೀಸರ ಗಮನಕ್ಕೆ ತಂದು ದೂರು ಸಲ್ಲಿಸಿದವರು ಆ ಕೇವಲ್ ರಾಮ್. ಸೊ ಹೀಗಾಗಿ ಕೇವಲ್ ರಾಮ್ ಯಾರು ಅಂತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ದಾರೆ. ದೂರುದಾರ ಆತನೇ ಆಗಿದ್ದಾನೆ ಎನ್ನುವ ಕಾರಣಕ್ಕಾಗಿ ಆತನ ಪ್ರಸ್ತಾಪವೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಾಗಿದೆ. ಅಪಾರ್ಟ್ಮೆಂಟ್ ಬಳಿ ಸುಮ್ಮನಹಳ್ಳಿಯ ಮೋರೆಯಲ್ಲಿ ಶವ ಸಿಕ್ಕ ನಂತರದಲ್ಲಿ ಆತ ದೂರು ಕೊಟ್ಟಿದ್ದ ಸಹಜವಾಗಿ. ಅದರ ಆಧಾರದ ಮೇಲೆ ತನಿಖೆಯನ್ನು ಆರಂಭ ಮಾಡಿದ ನಂತರದಲ್ಲಿ ಅದು ದರ್ಶನ್ವರೆಗೂ ಬಂದು ನಿಲ್ಲಬೇಕಾಯಿತು. ಸೊ ಸಿದ್ಧಾರ್ಥ್ ಲೂತ್ರಾ ವಾದವನ್ನು ಆರಂಭ ಮಾಡಿದ್ದಾರೆ. ಶವ ಘಟನೆ ನಡೆದಿರುವ ಜಾಗ ಒಂದು ಕಡೆ ಆದರೆ ಶವ ಸಿಕ್ಕ ಜಾಗ ಇನ್ನೊಂದು ಕಡೆ. ಆ ಸ್ಥಳ ಈ ಸ್ಥಳ ಎರಡೂ ಕೂಡ ಬೇರೆ ಬೇರೆ ಸ್ಥಳಗಳಾಗಿದ್ದಾವೆ. ಸಾಕ್ಷ್ಯನಾಶದ ಪ್ರಯತ್ನ ಇಲ್ಲಾಗಿದೆ ಅನ್ನುವ ರೀತಿಯಲ್ಲಿ ಸಿದ್ಧಾರ್ಥ್ ಲೂತ್ರಾ ವಾದವನ್ನು ಮಂಡಿಸ್ತಾ ಇದ್ದಾರೆ. ಎಲ್ಲ ಆರೋಪಿಗಳ ಜಾಮೀನು ರದ್ದಾಗಬೇಕು ಅನ್ನೋದು ಅವರ ವಾದ.
ನೋಡಿ, ಎದೆಯಲ್ಲಿ ಡಬಡಬ ಶುರುವಾಗಿದೆ. ಒಂದು ಕಡೆ ದರ್ಶನ್, ದರ್ಶನ್ ಕುಟುಂಬ, ದರ್ಶನ್ ಅಭಿಮಾನಿಗಳಲ್ಲೂ ಕೂಡ ಒಂದು ಆತಂಕದ ವಾತಾವರಣ. ದರ್ಶನ್ಗೆ ಅತಿ ಹೆಚ್ಚು ಅಭಿಮಾನಿಗಳಿದ್ದಾರೆ. ಈ ಘಟನೆಯ ನಡೆದ ನಂತರದಲ್ಲಿ ಆ ಅಭಿಮಾನಿಗಳು ಅಷ್ಟೇ ಅಭಿಮಾನವನ್ನು ಇಟ್ಕೊಂಡಿದ್ದಾರಾ ಇಲ್ವಾ, ಅದು ನಮಗೆ ಬೇಡವಾದ ವಿಷಯ. ಆದರೆ ವೈಯಕ್ತಿಕ ಬದುಕು ಮತ್ತು ಸಾರ್ವಜನಿಕ ಬದುಕನ್ನು ಹೇಗೆ ತುಲನೆ ಮಾಡಬೇಕು ಅನ್ನೋದು. ಈಗ 7 ಜನರ ಬೇಲ್ ರದ್ದತಿಗೆ ಅರ್ಜಿ ಹಾಕಿದ್ದೇವೆ ಅಂತ ಹೇಳಿ ಸಿದ್ಧಾರ್ಥ್ ಲೂತ್ರಾ ಹೇಳಿದ್ದಾರೆ. ಆಮೇಲೆ ಮತ್ತಷ್ಟು ಜನರ ರದ್ದತಿಗೆ ಅರ್ಜಿ ಹಾಕ್ತೇವೆ ಅಂತ ಹೇಳಿ ಸರಿ ಸಿದ್ಧಾರ್ಥ ದವೆ ಹೇಳಿದ್ದಾರೆ. 7 ಜನರ ಬೇಲ್ ರದ್ದು ಮಾಡಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರು ವಾದವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಉಳಿದಂಥ ಆರೋಪಿಗಳ ರದ್ದತಿಗೆ ಹಾಕ್ತೀವಿ ಅಂತ ಹೇಳಿ ಸರ್ಕಾರಿ ವಕೀಲರು ಹೇಳ್ತಾ ಇದ್ದಾರೆ, ಸರ್ಕಾರದ ಪರ ವಕೀಲರು. ಈಗೇನು ದರ್ಶನ್ ಹಾಗೂ ಇತರ ಆರೋಪಿಗಳಿಗೆ ಜಾಮೀನು ನೀಡಲಾಗಿದೆಯಲ್ಲ, ಅದು ರದ್ದಾಗಬೇಕು ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸಿದ್ದೇವೆ ಅಂತ ಹೇಳಿ ಸಿದ್ಧಾರ್ಥ್ ಲೂತ್ರಾ ಹೇಳಿದ್ದಾರೆ. ಇನ್ನು ಉಳಿದಂಥ ಆರೋಪಿಗಳ, ಇನ್ನು 10 ಆರೋಪಿಗಳ ಇರ್ತಾರೆ, 10 ಆರೋಪಿಗಳಿಗೂ ಕೂಡ ಜಾಮೀನು ರದ್ದಾಗಬೇಕು ಅಂತ ಹಾಕ್ತೀವಿ. ಇದು ಪ್ರಮುಖ ಆರೋಪಿಗಳಾಗಿರುವ ಕಾರಣಕ್ಕಾಗಿ ಇವರ ಜಾಮೀನು ರದ್ದುಗೊಳಿಸಬೇಕು ಅನ್ನೋದು. ಜೊತೆಗೆ ಸಾಕ್ಷ್ಯನಾಶದ ಪ್ರಯತ್ನಕ್ಕೆ ಯಾರೆಲ್ಲ ಮುಂದಾಗಿದ್ರಲ್ಲ, ಆ ಶವವನ್ನು ಬೇರೆಡೆ ಸಾಗಿಸಿ, ಆ ಶವವನ್ನು ಮೋರಿಯಲ್ಲಿ ಬಿಸಾಡಿ ತಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ವರ್ತನೆ ಮಾಡಿದ್ರಲ್ಲ, ಮೊದಲು ಅವರಂಥವರ ಜಾಮೀನು ರದ್ದಾಗಬೇಕು ಅನ್ನೋದು. ಜಡ್ಜ್ ಪ್ರಶ್ನೆಗೆ ಸಿದ್ಧಾರ್ಥ್ ಲೂತ್ರಾ ಉತ್ತರ ಕೊಟ್ಟಿದ್ದಾರೆ.